ಚಿತ್ರದುರ್ಗದ ರೇಣುಕಾ ಸ್ವಾಮಿ ಕೊಲೆ ಪ್ರಕರಣ, ನಟ ದರ್ಶನ್ ಸೇರಿ ಬಂಧಿತರಿಗೆ ವೈದ್ಯಕೀಯ ತಪಾಸಣೆ. ಅನ್ನಪೂರ್ಣೇಶ್ವರಿ ಠಾಣೆಯಲ್ಲೇ ವೈದ್ಯಕೀಯ ತಪಾಸಣೆಗೆ ನಿರ್ಧಾರ. ಸ್ವಲ್ಪ ಹೊತ್ತಿನಲ್ಲಿ ಠಾಣೆಗೆ ವೈದ್ಯರನ್ನ ಕರೆಸ್ತಾರೆ ಪೊಲೀಸರು. ವೈದ್ಯಕೀಯ ತಪಾಸಣೆ ಆದ ಮೇಲೆ ನ್ಯಾಯಾಧೀಶರ ಮುಂದೆ ಹಾಜರು. ಪ್ರಕರಣ ಸಂಬಂಧ ರಿಮಾಂಡ್ ಅರ್ಜಿ ಸಲ್ಲಿಸೋದಕ್ಕೆ ಪೊಲೀಸರು ತೀರ್ಮಾನಿಸಿದ್ದಾರೆ. ಠಾಣೆಯಲ್ಲೇ ವೈದ್ಯಕೀಯ ತಪಾಸಣೆಗೆ ಪೊಲೀಸರು ನಿರ್ಧರಿಸಿದ್ದಾರೆ. ವೈದ್ಯರು ಬಂದಿರೋದನ್ನ ನೋಡ್ತಾ ಇದ್ದೀರಾ ಲೈವ್ ವಿಜುವಲ್ಸ್ ನಲ್ಲಿ. ಪೊಲೀಸ್ ಠಾಣೆಗೆ ವೈದ್ಯರು ಬಂದಿದ್ದಾರೆ. ಪೊಲೀಸ್ ಠಾಣೆಗೆ ವೈದ್ಯರು ಬಂದು ವೈದ್ಯಕೀಯ ತಪಾಸಣೆ ಮಾಡೋರಿದ್ದಾರೆ. ಈಗಷ್ಟೇ ಪೊಲೀಸ್ ಠಾಣೆಗೆ ವೈದ್ಯರು ಬಂದಿದ್ದಾರೆ. ಒಳಗೆ ಹೋಗಿರೋದನ್ನ ಲೈವ್ ವಿಜುವಲ್ಸ್ ಅನ್ನ ನೀವು ನೋಡ್ತಾ ಇದ್ದೀರಾ. ಪೊಲೀಸ್ ಠಾಣೆಯ ಒಳಗೆ ಈಗಷ್ಟೇ ವೈದ್ಯರು ಹೋಗಿದ್ದಾರೆ. ಬಂಧಿತರ ವೈದ್ಯಕೀಯ ತಪಾಸಣೆಯಾಗತ್ತೆ. ಅದಾದ ಮುಂದೆ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಲಾಗತ್ತೆ. ಪ್ರಕರಣ ಸಂಬಂಧ ರಿಮಾಂಡ್ಗೆ ಅರ್ಜಿ. ವೈದ್ಯರು ಬಂದು ಇಳಿತಾ ಇರೋ ವಿಜುವಲ್ಸ್ ಅನ್ನ ನೀವು ನೋಡ್ತಾ ಇದ್ದೀರಾ. ಅನ್ನಪೂರ್ಣೇಶ್ವರಿ ಪೊಲೀಸ್ ಸ್ಟೇಷನ್ನ ಆವರಣಕ್ಕೆ ವೈದ್ಯರು ಬಂದಿದ್ದಾರೆ. ವೈದ್ಯಕೀಯ ತಪಾಸಣೆಗೆ ವೈದ್ಯರು ಪೊಲೀಸ್ ಸ್ಟೇಷನ್ ಒಳಗೆ ಹೋದ ದೃಶ್ಯ ನೀವು ನೋಡ್ತಾ ಇದ್ದೀರಾ. 11 ಜನರ ವೈದ್ಯಕೀಯ ತಪಾಸಣೆಯಾದ ನಂತರ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಲಾಗುತ್ತೆ. ಅನ್ನಪೂರ್ಣೇಶ್ವರಿ ಪೊಲೀಸ್ ಠಾಣೆಗೆ ವೈದ್ಯರು ಬಂದಿದ್ದಾರೆ. ಬಂಧಿತರ ವೈದ್ಯಕೀಯ ತಪಾಸಣೆಯ ನಂತರ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಲಾಗುತ್ತೆ. 11 ಜನರನ್ನ ಪೊಲೀಸರು ಬಂಧಿಸಿದ್ದಾರೆ. ನಟ ದರ್ಶನ್, ಪ್ರದೋಷ್, ನಂದೀಶ್, ಪವನ್, ವಿನಯ್, ಕಾರ್ತಿಕ್, ಕೇಶವಮೂರ್ತಿ, ರಾಘವೇಂದ್ರ, ಲಕ್ಷ್ಮಣ್, ದೀಪಕ್ ಇವರೆಲ್ಲರ ವೈದ್ಯಕೀಯ ತಪಾಸಣೆಯಾಗತ್ತೆ. ದರ್ಶನ್ ಸೇರಿ ಬಂಧಿತರಿಗೆ ವೈದ್ಯಕೀಯ ತಪಾಸಣೆ ನಡೆಸಿ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಲಾಗತ್ತೆ. ಕೆಲವೇ ಕ್ಷಣಗಳ ಮುಂಚೆ ಪೊಲೀಸ್ ಠಾಣೆಗೆ ವೈದ್ಯರು ಬಂದಿದ್ದಾರೆ. ಪೊಲೀಸ್ ಠಾಣೆ ಒಳಗೆ ಹೋಗ್ತಾ ಇರೋ ದೃಶ್ಯ ನೀವು ನೋಡ್ತಾ ಇದ್ದೀರಾ. ವೈದ್ಯರು ಸ್ಟೇಷನ್ ಒಳಗಡೆ ಹೋಗ್ತಾ ಇರೋ ದೃಶ್ಯ ಇದು. ಬಂಧಿತ 11 ಜನರ ವೈದ್ಯಕೀಯ ತಪಾಸಣೆ ಅದಾದ ಮೇಲೆ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಲಾಗತ್ತೆ.
ನಟ ದರ್ಶನ್, ದರ್ಶನ್ನ ಕಾರು ಚಾಲಕ ಲಕ್ಷ್ಮಣ್, ಆಪ್ತ ಪವನ್, ವಿನಯ್, ರಾಘವೇಂದ್ರ, ಕೇಶವಮೂರ್ತಿ, ಕಾರ್ತಿಕ್, ನಂದೀಶ್, ಪ್ರದೋಷ್, ದರ್ಶನ್ ಸೇರಿದಂತೆ 11 ಜನರ ವೈದ್ಯಕೀಯ ತಪಾಸಣೆ. ವೈದ್ಯರು ಈಗಷ್ಟೇ ಪೊಲೀಸ್ ಸ್ಟೇಷನ್ಗೆ ಬಂದಿದ್ದಾರೆ. ಅಲ್ಲೇ ವೈದ್ಯಕೀಯ ತಪಾಸಣೆ ಮಾಡಿದ ನಂತರ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಲಾಗುತ್ತೆ. ವೈದ್ಯರು ಸ್ಟೇಷನ್ ಒಳಗೆ ಹೋಗ್ತಾ ಇರೋ ದೃಶ್ಯ ನೀವು ನೋಡ್ತಾ ಇದ್ದೀರಾ. ಚಿತ್ರದುರ್ಗದ ರೇಣುಕಾಸ್ವಾಮಿ ಪ್ರಕರಣ ಸಂಬಂಧ ವೈದ್ಯರೀಗ ಪೊಲೀಸ್ ಠಾಣೆಗೆ ಬಂದಿದ್ದಾರೆ. ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಮೇಶ್, ಸಂಪರ್ಕದಲ್ಲಿದ್ದಾರೆ. ರಮೇಶ್, ಇಲ್ಲಿಯವರೆಗೆ ವಿಚಾರಣೆ ಯಾವ ಹಂತಕ್ಕೆ ಬಂದು ನಿಂತಿದೆ? 11 ಜನರಿಗೆ ವೈದ್ಯಕೀಯ ತಪಾಸಣೆ ನಡೆಸೋದಕ್ಕೆ ವೈದ್ಯರನ್ನ ಸ್ಟೇಷನ್ಗೆ ಕರೆಸ್ಕೊಂಡಿದ್ದಾರೆ. ಏನೆಲ್ಲ ಇನ್ಫಾರ್ಮೇಶನ್ ಸದ್ಯದವರೆಗೆ ಲಭ್ಯ ಆಗ್ತಾ ಇದೆ? ವಿಚಾರಣೆಯಲ್ಲಿ ಯಾವೆಲ್ಲ ವಿಷಯಗಳು ಹೊರಗೆ ಬಂದಿವೆ?
ಭವನ ಅಂದ್ರೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಈಗಾಗಲೇ 11 ಜನರನ್ನ ಅರೆಸ್ಟ್ ನ ಅಧಿಕೃತವಾಗಿ ತೋರಿಸಿದ್ದಾರೆ ಅನ್ನುವಂಥದ್ದು. 10ನೇ ಆರೋಪಿಯಾಗಿ ನಟ ದರ್ಶನ್ ಜೊತೆಗೆ 11ನೇ ಆರೋಪಿಯಾಗಿ ಪವಿತ್ರ ಗೌಡವನ್ನ ಅರೆಸ್ಟ್ ತೋರಿಸಿದ್ವಿ ಅನ್ನುವಂಥದ್ದನ್ನ ಪೊಲೀಸ್ ಮೂಲಗಳು ಸ್ಪಷ್ಟಪಡಿಸ್ತಾ ಇರುವಂತದ್ದು. ರೇಣುಕಾಸ್ವಾಮಿ 8ನೇ ತಾರೀಕು RR ನಗರದ ಏನೋ ವಿನಯ್ ಅನ್ನುವಂಥ ಶೆಡ್ ನಲ್ಲಿ ಅದನ್ನ ಕರ್ಕೊಂಡು ಬಂದು ವಿನಯ್ನನ್ನ ರೇಣುಕಾ ಸ್ವಾಮಿಯನ್ನ ಕರ್ಕೊಂಡು ಬಂದು ಅಲ್ಲೇ ಮಾಡಿ ಆತ ಅಲ್ಲೇ ಸಾವನ್ನಪ್ಪಿದ ನಂತರ ಆ ಒಂದು ಮೃತದೇಹವನ್ನ ಎಲ್ಲ ಒಂದ್ ಕಡೆ ಏನೋ ರಾಜಕಾಲುವೆಗೆ ಹಾಕಿ ಅದನ್ನ ಎಲ್ಲ ಒಂದು ನೀರು ಕೊಳಚೆ ನೀರಲ್ಲಿ ತೇಲಿ ಬಿಡುವಂತದ್ದು, ಅದರಿಂದ ಹೇಗೋ ಬಚಾವಾಗುವಂತ ಪ್ರಯತ್ನಗಳನ್ನ ಮಾಡಿದ್ರು. ಆದ್ರೆ ಆ ಒಂದು ಪ್ರಯತ್ನ ಅವರಿಗೆ ಸಫಲ ಆಗಲಿಲ್ಲ. ಅದಾದ ನಂತರ ತನಿಖೆ ನಡೆಸಿದಂತ ಪೊಲೀಸರಿಗೆ ಈಗ ಒಟ್ಟು 11 ಜನರನ್ನ ಅರೆಸ್ಟ್ ಮಾಡಿರುವಂತದ್ದು. ಅರೆಸ್ಟ್ ಮಾಡಿದಂತ ಎಲ್ಲರೂ ಕೂಡ ಒಂದು ದರ್ಶನ್ ಮನೆಯ ಕೆಲಸಗಾರರು, ಕಾರ್ ಡ್ರೈವರ್ಗಳು, ಜೊತೆಗೆ ಪವಿತ್ರ ಗೌಡ, ಜೊತೆಗೆ ದರ್ಶನ್ಗೆ ಅತ್ಯಾಪ್ತರಿರುವಂತಹದ್ದು, ಇಂಥ ಜೊತೆಗೆ ಒಬ್ಬ ಏನೋ ಆತನ ತೀರಾ ಆಪ್ತ ಆಗಿರುವಂತಹ ವಿನಯ್ ಇದ್ದಾನೆ, ಜೊತೆಗೆ ಚಿತ್ರದುರ್ಗ ದರ್ಶನ್ ಅಭಿಮಾನಿಗಳ ಸಂಘದ ಅಧ್ಯಕ್ಷ ರಾಘವೇಂದ್ರ ಇದ್ದಾನೆ. ಈ ಎಲ್ಲರನ್ನೂ ಕೂಡ ಏನು ಅರೆಸ್ಟ್ ಮಾಡಿರುವಂತದ್ದು ಅಧಿಕೃತವಾಗಿ ಅರೆಸ್ಟ್ ಅನ್ನು ತೋರಿಸಿದ್ದಾರೆ. ಅರೆಸ್ಟ್ ತೋರಿಸುವ ಮೊದಲು ಅಂದ್ರೆ ಪೊಲೀಸರು ಆ ಸಂಬಂಧಪಟ್ಟಂತೆ ಎಲ್ಲಾ ರೀತಿಯಾದಂತ ಸಾಕ್ಷಿಗಳನ್ನ ಕಲೆ ಹಾಕಿದ್ದಾರೆ. ಯಾವಾಗ ಡೆಡ್ ಬಾಡಿ ಸಿಗುತ್ತೆ, ಡೆಡ್ ಬಾಡಿ ಸಿಕ್ಕಂತ ಸ್ಥಳದಿಂದ ಹಿಡಿದು ಅದು ಎಲ್ಲಿಂದ ತರಲಾಗಿತ್ತು ಅನ್ನುವಂತ ಒಂದು ರೂಟ್ ಮ್ಯಾಪ್ ಅನ್ನ ಹುಡ್ಕೊಂಡು ಹೋದಂತ ಹೋಗ್ತಾರೆ. ಅಲ್ಲಿ ಎಲ್ಲಿ ಅಸಾಲ್ಟ್ ಆಗಿದೆ ಮಾಹಿತಿ ಸಿಗುತ್ತೆ, ಅಲ್ಲಿ CCTVಗಳ ದೃಶ್ಯಗಳನ್ನ ಕಲೆ ಹಾಕಲಾಗುತ್ತೆ. ಮತ್ತೆ ಯಾರು ಸಿಗ್ತಾರೆ ಅಲ್ಲಿ ಹೋದಂತ ಸಂದರ್ಭದಲ್ಲಿ ಯಾರು ಅನುಮಾನಿಸ್ತರು ಸಿಗ್ತಾರೆ ಅವರ ಫೋನ್ ಕನೆಕ್ಷನ್ ಎಲ್ಲರ ಕನೆಕ್ಟ್ ಯಾವ ರೀತಿ ಆಗಿದೆ ಅನ್ನುವಂಥದ್ದು ಟವರ್ ಡಂಪ್ ಮೂಲಕ ಮಾಹಿತಿಯನ್ನ ಪಡ್ಕೊಂಡು ಈಗ ಅರೆಸ್ಟ್ ತೋರಿಸಿರುವಂತದ್ದು. ನಿನ್ನೆ ಬಹುತೇಕ ಒಟ್ಟು 6-7 ಜನರನ್ನ ಅರೆಸ್ಟ್ ಮಾಡಿದ ನಂತರ ಅವ್ರನ್ನ ವಿಚಾರಣೆಗೊಳಪಡಿಸ್ತಾರೆ, ಸಾಕ್ಷಿಗಳನ್ನ ಕಲೆ ಹಾಕ್ತಾರೆ. ಅದರಲ್ಲಿ ದರ್ಶನ್ ಭಾಗಿಯಾಗಿದ್ದಾರೆ. ದರ್ಶನ್ ಕೂಡ ರೇಣುಕಾಸ್ವಾಮಿ ಮೇಲೆ ಹಲ್ಲೆಯನ್ನು ಮಾಡಿದ್ರು ಅಂತ ಹೇಳಿ ಸ್ಪಷ್ಟವಾದಂತಹ ಸಾಕ್ಷಿಗಳು ಸಿಕ್ಕಿದ ನಂತರ ತಡರಾತ್ರಿ ಮೈಸೂರಿಗೆ ಹೋದಂತಹ ಒಂದು ವಿಶೇಷ ತಂಡ ACP Chandan Kumar ಜೊತೆಗೆ ಕಾಮಾಕ್ಷಿಪಾಳ್ಯ ಇನ್ಸ್ಪೆಕ್ಟರ್ ಮತ್ತೆ ಕ್ರೈಮ್ ಟೀಮ್ ಏನಿದೆ ಅಲ್ಲಿ ಹೋಗಿ ಅವ್ರನ್ನ ಕರ್ಕೊಂಡು ಬಂತು. ಅದಾದ ನಂತರ ಏನು ಜಿಮ್ ನಲ್ಲಿ ಅಂದ್ರೆ ವರ್ಕೌಟ್ ಮಾಡ್ತಿದ್ದ ಸಂದರ್ಭದಲ್ಲಿ ಕೂಡ ದರ್ಶನನ ವಶಕ್ಕೆ ಪಡೆದು ಕರ್ಕೊಂಡು ಬರ್ತಾರೆ. ಅದು ದರ್ಶನ್ ಬೆಂಗಳೂರಿಗೆ ಬರೋ ಹೊತ್ತಿಗೆ ಪವಿತ್ರ ಗೌಡರನ್ನು ಕೂಡ ವಶಕ್ಕೆ ಪಡೆದು ಕರ್ಕೊಂಡು ಬಂದಿರುವಂತಹದ್ದು. ಬೆಳಗಿನಿಂದ ಪವಿತ್ರ ಗೌಡ, ದರ್ಶನ್, ವಿನಯ್, ರಾಘವೇಂದ್ರ ಮತ್ತೆ ಇನ್ನೂ ಉಳಿದಂತೆ ಆರೋಪಿಗಳನ್ನೆಲ್ಲರನ್ನೂ ಕೂಡ ವಿಚಾರಣೆಗೊಳಪಡಿಸಿರುವಂತದ್ದು. ಎಲ್ಲರ ಒಂದು ಒಳಸಂಚು ಏನಿದೆ, ಕಾನ್ಸ್ಪಿರಸಿ ಏನಿದೆ, ಒಂದು ಎಸ್ಟಾಬ್ಲಿಷ್ ಆಗುವಂತ ನಿಟ್ಟಿನಲ್ಲಿ ಸಾಕ್ಷಿಗಳು ಸಿಕ್ಕಿರುವಂತದ್ದು. ಹಾಗಾಗಿ ಬೆಳಗಿನಿಂದ ಖುದ್ದು DCP Girish ಅವರು ಮತ್ತೆ ACP Chandan ಆಗ್ಲಿ, ಕಾಮಾಕ್ಷಿಪಾಳ್ಯ ಇನ್ಸ್ಪೆಕ್ಟರ್ ಮತ್ತೆ ಅವರ ತಂಡ ಏನಿದೆ ಎಲ್ಲರನ್ನು ಕೂಡ ಪ್ರತ್ಯೇಕವಾಗಿ ಆ ಒಂದು ವಿಚಾರಣೆಯನ್ನು ಮಾಡ್ತಾ ಇರುವಂತದ್ದು. ಮತ್ತೆ ಒಂದೆಡೆ ಕರ್ಕೊಂಡು ಬಂದು ಅಗತ್ಯ ಬಿದ್ದಲ್ಲಿ ಮುಖಾಮುಖಿ ಕೂರಿಸಿ ಒಂದಷ್ಟು ಕ್ಲಾರಿಟಿಯನ್ನು ತೆಗೆದುಕೊಳ್ಳುವಂತಹದ್ದು, ಮಾಹಿತಿಯನ್ನು ಪಡ್ಕೊಳ್ಳುವಂತ ಕೆಲಸಗಳಾಗಿರುವಂತ ಆಗ್ತಾ ಇರುವಂತದ್ದು. ಇನ್ನು ಸುಮಾರು ಒಂದು 3:30-4 ಗಂಟೆಯವರೆಗೆ ಇಲ್ಲಿ ಒಂದು ತನಿಖೆ ನಡೀತದೆ. ಈ ಮಧ್ಯೆ ಇದು ಒಬ್ಬ ಆರೋಪಿಯನ್ನ ಯಾರನ್ನೇ ಅರೆಸ್ಟ್ ಮಾಡಿದ ನಂತರ ಅವ್ರನ್ನ ಆರೋಗ್ಯ ತಪಾಸಣೆಗೆ ಒಳಪಡಿಸುವಂತದ್ದು ಅತ್ಯಂತ ಅಗತ್ಯ. ದರ್ಶನ್ ಇರೋದ್ರಿಂದ ದರ್ಶನ್ನ ಬೇರೆ ಯಾವ್ದಾರ ಆಸ್ಪತ್ರೆಗೆ ಕರ್ಕೊಂಡು ಹೋಗಿದ್ದೆ ಅದರಲ್ಲಿ ಅಲ್ಲಿ ಒಂದಷ್ಟು ಸೆಕ್ಯೂರಿಟಿ ಇಶ್ಯೂಸ್ ಆಗ್ಬೋದು, ಅಥವಾ ಅವರ ಅಭಿಮಾನಿಗಳು ಅಂತ ಹೇಳ್ಕೊಂತವ್ರು ಅವ್ರನ್ನ ಏನೋ ಜನ ಸೇರುವಂತ ಸಾಧ್ಯತೆಗಳು ಕೂಡ ಇರ್ತದೆ. ಸೊ ಹಾಗಾಗಿ ವೈದ್ಯರನ್ನ ಎಲ್ಲಿಗೆ ಪೊಲೀಸ್ ಸ್ಟೇಷನ್ಗೆ ಕರೆಸಿ ವೈದ್ಯಕೀಯ ತಪಾಸಣೆಯನ್ನು ಮಾಡಿಸ್ಲಿಕ್ಕೆ ಮುಂದಾಗಿರುವಂತಹದ್ದು. ಅಂದ್ರೆ ಹತ್ತಿರದ ಪೊಲೀಸ್ ಅಂದ್ರೆ ಹತ್ತಿರದ PHC primary health ಕೇರ್ನ ಇಬ್ಬರು ವೈದ್ಯರನ್ನ ಈಗಾಗಲೇ ಹೊರಗಡೆ ಕರ್ಕೊಂಡು ಬಂದಿದ್ದಾರೆ. ಅವರು 11 ಜನ ಆರೋಪಿಗಳನ್ನ ವೈದ್ಯಕೀಯ ತಪಾಸಣೆಗೆ ಒಳಪಡಿಸ್ತಾರೆ. ಒಳಪಡಿಸಿದ ನಂತರ ಆ ಒಂದು ಪ್ರಕ್ರಿಯೆ ಆದ ನಂತರ ಒಂದು ರಿಮೈಂಡ್ ಅಪ್ಲಿಕೇಶನ್ ಅನ್ನ ಸಿದ್ಧ ಮಾಡಿಕೊಂಡು ಯಾವ ಕ್ರೈಮ್ನಲ್ಲಿ ಏನು ಆರೋಪ ಇದೆ, ಯಾವ ಕಾರಣಕ್ಕಾಗಿ ಇವರು ತಮ್ಮ ವಶಕ್ಕೆ ಬೇಕು ಅಥವಾ ನ್ಯಾಯಾಂಗ ಬಂಧನಕ್ಕೆ ನೀಡಬೇಕು, ಆ ರೀತಿಯಾದಂಥ ಕೇಸಿನ ಸಂಪೂರ್ಣವಾದಂಥ ಮಾಹಿತಿಯನ್ನ ಒಳಗೊಂಡಂತ ಒಂದು ರಿಮೈಂಡ್ ಅಪ್ಲಿಕೇಶನ್ ಅನ್ನ ಸಿದ್ಧಪಡಿಸಿಕೊಂಡು ಅದ
ರಮೇಶ್, ಕಾರ್ಗಳು ರೆಡಿ ಮಾಡ್ತಿದ್ದಾರೆ ಅಂದ್ರೆ ವೆಹಿಕಲ್ಸ್ ರೆಡಿ ಆಗ್ತಾ ಇವೆ. ಇಲ್ಲಿಂದ ಕರ್ಕೊಂಡು ಹೋಗೋ ಸಾಧ್ಯತೆ ಏನಾದ್ರೂ ಇದೆಯಾ? ವೆಹಿಕಲ್ಸ್ ರೆಡಿ ಮಾಡಿ ಮುಂದಕ್ಕೆ ತರ್ತಾ ಇದ್ದಾರೆ, ಕರ್ಕೊಂಡು ಹೋಗೋ ಸಾಧ್ಯತೆ ಏನಾದ್ರೂ ಇದೆಯಾ?
ಭವನ ಅಂದ್ರೆ ಕೋರ್ಟ್ ಖಂಡಿತ ಭವನ ಅಂದ್ರೆ ಆರೋಪಿಗಳನ್ನ ಕೋರ್ಟ್ಗೆ ಕರ್ಕೊಂಡು ಹೋಗುವಂತ ಸಾಧ್ಯತೆಗಳು ಇದೆ ಅನ್ನುವಂತ ಮಾಹಿತಿಗಳು ಸಿಗ್ದಾಗ್ತಿರುವಂತದ್ದು. ಈಗ ಪೊಲೀಸರು ಒಂದಷ್ಟು ತಯಾರಿಗಳನ್ನ ನೋಡ್ತಾ ಹೋದ್ರೆ ಕೆಲವೇ ಹೊತ್ತಿನಲ್ಲಿ ಕೋರ್ಟ್ಗೆ ಕರ್ಕೊಂಡು ಹೋಗುವಂತ ಸಾಧ್ಯತೆಗಳಿರುವಂತದ್ದು. ಈಗಾಗಲೇ ರಿಮೈಂಡ್ ಅಪ್ಲಿಕೇಶನ್ ಅನ್ನ ಪೊಲೀಸರು ಸಿದ್ಧಪಡಿಸಿಕೊಂಡಿದ್ದಾರೆ. ಏನು ದಾಖಲಾಗಿರುವಂತಹ FIR ಮತ್ತೆ ಈವರೆಗೆ ಅರೆಸ್ಟ್ ಆಗಿರುವಂತಹ
ವೈದ್ಯಕೀಯ ಪರೀಕ್ಷೆ ಮುಗಿದಿದ್ಯಾ? ಯಾಕಂದ್ರೆ ಈಗಷ್ಟೇ ವೈದ್ಯರು ಬಂದಿದ್ರು, ವೈದ್ಯಕೀಯ ಪರೀಕ್ಷೆ ಮುಗಿದಿದ್ಯಾ ಅಥವಾ ಕರ್ಕೊಂಡು ಹೋಗಿ ವೈದ್ಯಕೀಯ ಪರೀಕ್ಷೆಗೆ ಅಂತಾನೆ ಕರ್ಕೊಂಡು ಹೋಗ್ತಿರೋದಾ ಈಗ?
ಭವನ ಅಂದ್ರೆ ನಮಗೆ ಖಚಿತ ಮಾಹಿತಿ ಸಿಗ್ತಾ ಇರುವಂತದ್ದು ಅಂದ್ರೆ ಇಲ್ಲಿಯೇ ಎಲ್ಲ ಆರೋಪಿಗಳನ್ನ ಒಂದು ಏನು ವೈದ್ಯಕೀಯ ತಪಾಸಣೆಯನ್ನ ಮಾಡ್ತೀವಿ ಅಂತೇಳಿ ವೈದ್ಯರನ್ನ ಕರ್ಕೊಂಡು ಬಂದಿದ್ದಾರೆ. ಕರ್ಕೊಂಡು ಬಂದು ವೈದ್ಯಕೀಯ ತಪಾಸಣೆ ಆದಂಗೆ ಆದ ನಂತರ ಅಂದ್ರೆ ಒಬ್ಬ ಆರೋಪಿಯ ವೈದ್ಯಕೀಯ ತಪಾಸಣೆ ಮಾಡ್ಲಿಕ್ಕೆ ಒಂದು 5 ನಿಮಿಷ ಸಾಕಾಗುತ್ತೆ. ಇಬ್ಬರು ವೈದ್ಯರು ಬಂದಿದ್ದಾರೆ. ಸೊ ಇಬ್ಬರು ವೈದ್ಯರು ವೈದ್ಯಕೀಯ ತಪಾಸಣೆ ಮಾಡಿದ ನಂತರ ಅವ್ರನ್ನ ಕರ್ಕೊಂಡು ಹೋಗುವಂತ ಸಾಧ್ಯತೆಗಳಿರುವಂತದ್ದು. ಆದ್ರೆ ಪೊಲೀಸರು ಒಂದಷ್ಟು ತಯಾರಿಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ಯಾಕೆಂದ್ರೆ ಇದೊಂದು ಹೈ ಪ್ರೊಫೈಲ್ ಪ್ರಕರಣ ಇರುವಂತದ್ದು, ಒಂದು ಸ್ಟಾರ್ ನಟ ಇರೋದ್ರಿಂದ ಈ ಸಂದರ್ಭದಲ್ಲಿ ಜನ ಸೇರುವಂತ ಸಾಧ್ಯತೆಗಳಿರ್ತದೆ. ಹಾಗಾಗಿ ಎಲ್ಲ ಒಂದ್ ಕಡೆ ಆಸ್ಪತ್ರೆಗೆ ಕರ್ಕೊಂಡು ಹೋಗುವಂತದನ್ನ ಅವಾಯ್ಡ್ ಮಾಡಿ ಕೊನೆ ಪಕ್ಷ ಅದೊಂದನಾದ್ರೂ ಅವಾಯ್ಡ್ ಮಾಡೋಣ, ಅದಾದ ನಂತರ ಕೋರ್ಟ್ಗೆ ಕರ್ಕೊಂಡು ಹೋಗೋಣ ಅನ್ನುವಂತ ನಿರ್ಧಾರಕ್ಕೆ ಬಂದಿದ್ದಾರೆ. 24ನೇ ACMM court ಮುಂದೆ ಅವ್ರನ್ನ ಹಾಜರುಪಡಿಸಬೇಕು. ಇವತ್ತು ಆ ಕೋರ್ಟ್ನ ಮ್ಯಾಜಿಸ್ಟ್ರೇಟ್ ರಜೆ ಇರೋದ್ರಿಂದ ಮತ್ತೊಂದು ಕೋರ್ಟ್ನ ಇನ್ಚಾರ್ಜ್ ಏನಿದ್ದಾರೆ, ಇನ್ಚಾರ್ಜ್ ಮುಂದೆ ಹಾಜರುಪಡಿಸ್ತೀವಿ ಅನ್ನುವಂಥ ಮಾಹಿತಿಗಳು ಲಭ್ಯ ಆಗ್ತಾ ಇರುವಂತದ್ದು. ಈವರೆಗೆ ಒಟ್ಟು 11 ಜನ ಆರೋಪಿಗಳನ್ನ ಅರೆಸ್ಟ್ ಮಾಡಿದ್ದಾರೆ. ಅವರಿಂದ ಪ್ರಾಥಮಿಕವಾಗಿ ಮಾಹಿತಿಯನ್ನು ಪಡ್ಕೊಳ್ಳುವಂತದ್ದು, ಕೆಲವರನ್ನ ನಿನ್ನೆಯಿಂದ ಕೂಡ ವಿಚಾರಣೆಗೊಳಪಡಿಸಿದ್ದಾರೆ. ಅವರಿಂದ ಮಾಹಿತಿಯನ್ನು ಪಡ್ಕೊಂಡು ರಿಮೈಂಡ್ ಅಪ್ಲಿಕೇಶನ್ ಅನ್ನ ಏನೋ ಸಿದ್ಧಪಡಿಸಿಕೊಳ್ಳುವ ಮೂಲಕ ಕೋರ್ಟ್ ಮುಂದೆ ಹಾಜರುಪಡಿಸಲಿಕ್ಕೆ ಸಿದ್ಧತೆಯನ್ನ ಮಾಡ್ತಾ ಇದ್ದಾರೆ. ಭವನ.
ಧನ್ಯವಾದ ರಮೇಶ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.